ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಬನ್ನಿ, ಇವತ್ತು ತೊರವಿ ಲಕ್ಷ್ಮಿ ಜಾತ್ರೆ ಅದ. ನಾವು ಹೋಗ್ಬೇಕಂತ ಹೊಂಟೇವಿ. ನಾವು ಫಸ್ಟ್ ಫಸ್ಟ್ ಟೈಮ್ ನೋಡ್ಲಕ್ಕೆ ಹೋಗಿದ್ದೆವು. ಅಲ್ಲಿ ಭಕ್ತರೆಲ್ಲ ಬರ್ರಿ, ಜಾತ್ರೆ ಅದ, ನೋಡಕ್ಕೆ ಬರ್ರಿ ಅಂತಂದಾರ. ಹೋಗುನ್ ಬರ್ರಿ, ನೋಡೋಣ ಮತ್ತು.
ನೋಡ್ರಿ, ಇವರೆಲ್ಲ ತಯಾರಾಗಿ ನಿಂತಾರ ನೋಡ್ರಿ, ಹೋಗೊಂಬರ್ರಿ ಅಂತ ಹೇಳಿ. ನಡ್ರಿ, ಹೋಗೊಂಬ ನಡ್ರಿ.
ಅದ್ರಾಗ.
ಹೋಗೊಂಬರ್ರಿ. ಹಾಯ್ ಮಾಡೋಣ. ಎಲ್ಲಿಗೆ ಹೊಂಟೀವಿ? ಹಾಂ, ಎಲ್ಲಿಗೆ ಹೊಂಟೀವಿ? ಈಗಿನೂ ಬಂದ್ ನೋಡ್ರಿ ಇಲ್ಲಿ. ಬಿಸಿಲು ಹತ್ತೈತಕ್ಕ, ಕ್ಯಾಪ್ ಕೂಡ ತೊಗೊಂಡಾಳ ನೋಡ್ರಿ ಆಕಿ. ನನ್ನ ಕೂದಲು ಕಂಡ್ರೆ ಏನು ಇಷ್ಟ ಅನ್ವರಿ. ಮಮ್ಮಿ. ಹಾಂ, ಬೇಡ ಬಾ. ಸೊ ನಾವು ಇವಾಗ ಹೊಂಟೀವಿ ನಮ್ಮ ಬಸ್ ಸ್ಟಾಪಿಗೆ. ಅಲ್ಲಿಂದ ನಮ್ಮ ಜಾತ್ರೆ ಐತಲ್ಲ, ತೊರ್ವಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಅಲ್ಲಿ ಜಾತ್ರೆಗೆ ಹೋಗೋಣ ಬರ್ರಿ.
ಮಮ್ಮಿ, ಪೊಲೀಸ್.
ಪೊಲೀಸರು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ.
ಎಲ್ಲಿಗೆ ಎಲ್ಲಿಗೆ ಬರಮ್ಮ?
ಜಾತ್ರೆ.
ಸೊ ಇದು ನಮ್ಮ ಬಿಜಾಪುರದಾಗಿನ ಸಿದ್ದೇಶ್ವರ ಗುಡಿ ನೋಡ್ರಿ. ಓ ಅಪ್ಪ ದೇವ್ರೆ, ಹೆಂಗೋ ಹೆಂಗೋ ಮಾಡಿ ಸರ್ವಿಗೆ ಹಂಗೆ ಬಂದ್ಬಿಟ್ವಿ. ಇಲ್ಲಿ ಏನೋ ತಿನ್ನಕ್ಕೆ ತಗೋತಾರತ್ ನೋಡಿದ್ರೆ, ತಿನ್ನಾಕ ತಗೋತಾರ. ಇಲ್ಲೇ ಒಳಗೆ ಹೋಗ್ಬೇಕು ನಾವು ಇವಾಗ. ಹೋಗೋಣ ನೋಡ್ರಿ. ಯಾಕೋ ಮಂದಿ ಕಾಣಿಸಾತಿಲ್ಲ, ಜಾಸ್ತಿ ಇಲ್ಲ ಅನ್ಸಾತೈತಿ. ನೋಡೋಣ, ಹೋಗೊಂಬರ್ರಿ, ಹೆಂಗೆ ಇರ್ತೈತೆ ಒಳಗೆ ಜಾತ್ರೆ. ಫ್ರೆಂಡ್ಸ್, ಹಂಗೋ ಹಿಂಗೋ ಮಾಡಿ ಬಂದೀವಿ. ಕಬ್ಬಿನ ಹಾಲು ತೊಗೊಳಕತ್ತೀವಿ ಮತ್ತೆ ಇವಾಗ.
ಜಾತ್ರೆ ಇರೋದು ಸಂಡೇ ಐತಂತ ಹೇಳತ್ತಾರ ಇವರು. ಮತ್ತೆ ಏನು ಮಾಡಬೇಕು, ಏನು ಮಾಡಬೇಕು? ಫ್ರೆಂಡ್ಸ್, ಅವತ್ತು ಬಂದಕರ ಮ್ಯಾಲೆ ಬಂದಿದ್ದಿಲ್ಲ. ಅವತ್ತು ಸುಮ್ಮ ಏನೋ ಕ್ಲೀನಿಂಗ್ ಅದು ನಡ್ದೈತೆ ಅಂತೇಳಿ ಮ್ಯಾಗ ಬಂದಿಟ್ಟಿದ್ರು. ಇವತ್ತೆಲ್ಲ ಓಪನ್ ಮಾಡ್ಯಾರ ನೋಡ್ರಿ. ಹೋಗಮ್ಮ. ರೋಡ್ ಐತಿ ನೋಡ್ರಿ ಇಲ್ಲಿ, ಮೇನ್ ರೋಡ್. ಇನ್ನು ಮ್ಯಾಗನು ಹೋಗ್ಬೋದು. ಅಲ್ಲಿ ಮ್ಯಾಗ ಒಂದು ಸ್ಟೆಪ್ ಸೇರೋದೈತಿ, ಇಲ್ಲಿ ಹೋಗ್ಬೇಕು ಮ್ಯಾಗ. ನಾ ಜಾತ್ರೆ ಇರುವುದೇನೋ ಸ್ಯಾಟರ್ಡೆ ಮತ್ತು ಸಂಡೇ ಐತತ್ ನೋಡ್ರಿ, ಶನಿವಾರ ಮತ್ತು ರವಿವಾರ. ಇವತ್ತು ಸುಮ್ಮನೆ ಬಂದಂಗೆ ಆಯಿತು ನಾವು. ಲಕ್ಷ್ಮಿಗೆ ಕರ್ಸ್ಕೊಳ್ಳೋದಿತ್ತು ಅನ್ಸುತ್ತೆ ನಮಗೆ. ಕಾಲೇಜ್ ಸೂಟಿ ಮಾಡಿ ಬಂದಿನ ಜಾತ್ರೆ ಅದ ಅಂತೇಳಿ. ಇವತ್ತಿನ ಹಿಡ್ದ ಶುರು ಆಕೈತತ್ ನೋಡ್ರಿ ಜಾತ್ರೆ, ಮಂಗಳವಾರಿಂದ. ಬಟ್ ಆ್ಯಕ್ಚುಯಲ್ ಜಾತ್ರೆ ಇರೋದು ಶನಿವಾರ ಮತ್ತು ರವಿವಾರನೇ ಜಾಸ್ತಿ ಇರ್ತೈತಂತ. ಅಲ್ಲಿ ನೋಡ್ರಿ ಎಲ್ಲ ಗಿಡಗಳು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಸೌಂಡ್ ಮಾಡ್ತಾರ. ಏನು ಮಾಡಿ ಬಂದಿ ಈಗ? ಏನು ಮಾಡ್ಕೊಂಬಂದೆ ಅಲ್ಲಿ ಈಗ? ಏನು ಮಾಡ್ಕೊಂಬಂದೆ ಹೇಳು. ಹಾಂ, ಈಕಿ ಈಕಿ ಹಳಾರಿ ಈಕಿ ಚಪ್ಪಲ ಅಲ್ಲೇ ಕಳ್ಕೊಂಬಂದಾಳ ನೋಡ್ರಿ ಈಕಿ. ಹೊಸ ಶಾಂಡಲ್ 250 ರೂಪಾಯ್ದು. ಈಕಿ ಈಕಿ ಶಾಣೆ ಅದಾಳ್ರಿ ಈಕಿ, ಹಾಕೋತಾಳ ಈಕಿ. ಈಕಿನಂತಾವ್ ಈಕಿ ಇದ್ರ ಈಕಿಗೆ ಕಳ್ಕೊಂಡು ನೋಡ್ರಿ ಈಕಿ. ಬೈರಿಕಿ ಜರ ಕಮ್ಮಟದಾಗ ಬೈರಿಕಿ ಇಲ್ಲ ನೋಡ್ರಿ ಈಕಿ. ಸೊ ಫ್ರೆಂಡ್ಸ್, ನಾವಲ್ಲಿ ತರ್ವಿ ಲಕ್ಷ್ಮಿಗೆ ಅಲ್ಲಿ ಜಾತ್ರೆ ಐತತ್ ಹೋಗಿದ್ದೆವು. ಬಟ್ ಅದೇನೋ ಈಗ ಸ್ಟಾರ್ಟಿಂಗ್ ಐತತ್ತ, ನಡ್ದೈತತ್ ಈಗನು. ಮತ್ತು ಶನಿವಾರ ಮತ್ತು ರವಿವಾರ ಐತತ್ ಜಾತ್ರೆ. ಅವಾಗ ಹೋಗ್ಬೇಕು. ಬರೋದು ಬಂದೀವಿ ಹೊರಗೆ, ಮತ್ತು ಏನಾರ ಮಾಡಿ ಹೋಗ್ಬೇಕು. ಅದಕ್ಕೆ ನಮ್ಮ ತಂಗಿಗೆ ಇಲ್ಲಿ ಡ್ರೆಸ್ ತೊಗೋಬೇಕಂತ ನೋಡತ್ತೀವಿ. ಮನೆಗೆ ಹೋದ್ಮೇಲೆ ತೋರಿಸ್ತೇನಂತ ಏನೇನು ತೊಗೊಂಡಿವಂತ. ಈಗ ಹಾಕೊಂಡು ನಿಂತಾಳ ನೋಡ್ರಿ ಈಕಿ. ಎಷ್ಟಾಯ್ತು?